ಪಾಲೇಕಲ್ ಪಟ್ಟಣದ ಅಕ್ಷರ ಕಾಲೇಜಿನಲ್ಲಿ ಪಿಯು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು ಅಕ್ಷರ ಕಾಲೇಜಿನಲ್ಲಿ ತಾಲೂಕು ಮಟ್ಟದ ಎಂಟನೇ ವರ್ಷದ ಪಿಯು ಇಂಟರ್ ಕಾಲೇಜ್ ಫೆಸ್ಟ್ನ ಫೋಕಸ್ ಟು ಕೆ ಟ್ವೆಂಟಿ ಫೈವ್ ಎಂಬ ಶೀರ್ಷಿಕೆಯಡಿಯಲ್ಲಿ ಹೆಣ್ಣು ಮಕ್ಕಳ ತ್ರೋಬಾಲ್ ಹಾಗೂ ಗಂಡು ಮಕ್ಕಳ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು ಈ ಪಂದ್ಯಾವಳಿಗಳನ್ನು ಎರಡು ದಿನಗಳು ಆಯೋಜನೆ ಮಾಡಿದ್ದು ಮೊದಲನೇ ದಿನ ಹೆಣ್ಣು ಮಕ್ಕಳ ಥ್ರೋಬಾಲ್ ಹಾಗೂ ಎರಡನೇ ದಿನ ಗಂಡು ಮಕ್ಕಳ ಕಬಡ್ಡಿ ಪಂದ್ಯಾವಳಿಗಳನ್ನ ನಡೆಸಲಾಯಿತು ಹೆಣ್ಣು ಮಕ್ಕಳ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಎಂಟು ತಂಡಗಳು ಭಾಗವಹಿಸಿದ್ದು ಅದರಲ್ಲಿ ಪ್ರಥಮ ಬಹುಮಾನ ಅಕ್ಷರ ಕಾಲೇಜಿನ ವಿದ್ಯಾರ್ಥಿಗಳು ಪಡೆದುಕೊಂಡರೆ ದ್ವಿತೀಯ ಬಹುಮಾನವನ್ನ ಚಂದಾಪುರದ ಸುರಾನ ಕಾಲೇಜ್ ಪಡೆದುಕೊಂಡಿತು ತೃತೀಯ ಬಹುಮಾನವನ್ನ ಆನೇಕಲ್ನ ನ್ಯೂ ಬಾಲ್ಡ್ ವಿನ್ ಕಾಲೇಜ್ ಪಡೆದುಕೊಂಡಿದೆ ಗಂಡು ಮಕ್ಕಳ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಆರು ತಂಡಗಳು ಭಾಗವಹಿಸಿದ್ದು ಫೈನಾನ್ಸ್ಗೆ ಅಕ್ಷರ ಎ ಟೀಮ್ ಮತ್ತು ಸುರಾನ ಟೀಮ್ ಜಿದ್ದಾಜಿದ್ದಿ ಆಟದಲ್ಲಿ ಪ್ರಥಮ ಬಹುಮಾನವನ್ನ ಅಕ್ಷರ ಕಾಲೇಜು ಎ ಟೀಮ್ ತನ್ನದಾಗಿಸಿಕೊಂಡಿದೆ ಎರಡನೇ ಬಹುಮಾನವನ್ನ ಸುರಾನ ಕಾಲೇಜ್ ಪಡೆದುಕೊಂಡರೆ ಮೂರನೇ ಬಹುಮಾನ ಇಡ್ಲವಾಡಿ ಪ್ರಿನ್ಸ್ ಅಕಾಡೆಮಿ ಕಾಲೇಜು ಪಡೆದುಕೊಂಡಿದೆ ಜೇತರಾದ ತಂಡಗಳಿಗೆ ಬಹುಮಾನವಾಗಿ ಆಕರ್ಷಕ ಟ್ರೋಫಿ ಮತ್ತು ಕ್ಯಾಶ್ ಪ್ರೈಸ್ ಅನ್ನ ಶ್ರೀ ಸಂಕುಲ ಎಜುಕೇಷನ್ ಟ್ರಸ್ಟ್ ಸಂಸ್ಥಾಪಕರಾದ ನಾಗರಾಜ್ ಅವರು ವಿತರಿಸಿದರು ಇನ್ನು ಪಿಯು ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಶ್ರೀ ಸಂಕುಲ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಶ್ರೀಮತಿ ವೀಣಾ ನಾಗರಾಜ್ ಮುಖ್ಯ ಅತಿಥಿಯಾಗಿ ಇಸ್ರೇಲ್ ಮತ್ತು ಲಂಡನ್ ಮ್ಯಾರಾಥಾನ್ನಲ್ಲಿ ವಿಜೇತರಾದ ನಂಜುಂಡಪ್ಪ ಇನ್ನೋವೇಟಿವ್ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ನ ಮಾಲೀಕರು ಮನೋಜ್ ಗೌಡ ಅನಿಕಲ್ ಫುಟ್ಬಾಲ್ ಸೀನಿಯರ್ ಪ್ಲೇಯರ್ ಮುರಳಿ ಆಕರ್ಷಿಕ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ನ ಮಾಲೀಕರಾದ ರವಿ ಮತ್ತು ಅಭಿಲಾಷ್ ಕಿರುತರಿ ಕಲಾವಿದ ಚಂದ್ರಶೇಖರ್ ರಾವ್ ಕಾಲೇಜಿನ ಸಿಬ್ಬಂದಿಗಳಾದ ಶಶಿಕುಮಾರ್ ಸಾಗರ್ ನದೀಮ್ ಬ್ರಿಜ್ನೇಶ್ ಇತರರು ಉಪಸ್ಥಿತರಿದ್ದರು To welcome our respected dignitaries. All. Sports is a <laughs> education trust and honor come you. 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 you, sir. Good morning. Good morning so your, today we are here at focus 2025 ಒಂದು ಎರಡು ಮಾತು ಹೇಳೋದಕ್ಕೆ ನಾನು ಇಷ್ಟ ಓದೋದಾಗಲಿ ಸ್ಪೋರ್ಟ್ಸ್ ಆಗಲಿ ಮೇಯ್ನ್ ಇಂಪಾರ್ಟೆಂಟು ಡಿಸಿಪ್ಲಿನ್ ಇಂಪಾರ್ಟೆಂಟು ಯಾಕೆ ಇದನ್ನು ನಾನು ಕೇಳ್ತಾ ಇದೀನಿ ಅಂದ್ರೆ ಯಾವುದೇ ಕೋಚ್ ಹತ್ರ ಹೋದರೆ ಮೇಯ್ನ್ ಇಂಪಾರ್ಟೆಂಟು ಡಿಸಿಪ್ಲಿನ್ ಕ್ಲಾಸ್ ಅಲ್ಲಿ ತರಲೇ ಮಾಡಂಗ ಔಟ್ಸೈಡ್ ತರಲೇ ಮಾಡಂಗ ಕೋಚ್ ಹತ್ರ ಆಗಲಿ ಇಲ್ಲ ಪ್ರಿನ್ಸಿಪಲ್ ಯಾವಾಗಲಿ ಲೆಕ್ಚರ್ತಾಗ್ಲಿ ಮೇಯ್ನ್ ಡಿಸಿಪ್ಲಿನ್ ಇದ್ರೇನೆ ಕಳಿಯೋಕ್ಕಾಗೋದು ಇವತ್ತು ನೀವೇನು ಮಾಡ್ತೀರೋ ಇವತ್ತು ನೀವು ಏನು ಆಡ್ತೀರ ಯೂನಿವರ್ಸಿಟಿಗ ಸೆಲೆಕ್ಷನ್ ಆದರೆ ಅದನ್ನೀಗ ಎಷ್ಟು ಉಪಯೋಗ ಅಂತ ಹೇಳಿದ್ರೆ ಎಮ್ ಪಿ ಎಡ್ಡು ಬಿ ಪಿ ಎಡ್ಡು ಸಿ ಪಿ ಡಿ ಎಲ್ಲ ಮಾಡೋದಕ್ಕೂ ಒಂದು ಅವಕಾಶ ಸಿಗುತ್ತೆ ಇನ್ನೊಂದು ಸ್ಪೋರ್ಟ್ಸು ಅದು ಸರ್ಟಿಫಿಕೇಟ್ ಒಂದು ಬಂದರೆ ನಿಮಗೆ ಎಲ್ಲೋ ತಗೊಂಡೋಗುತ್ತೆ ಯೂನಿವರ್ಸಿಟಿ ಒಂದು ಹಾಡಿದ್ರೆ ನಿಮಗೆ ಎಷ್ಟು ಆಕ್ಷನ್ ಇದೆ ಹತ್ತು ಹತ್ತು ನಿಮಗೆ ಹದಿನೈದು ಆಕ್ಷನ್ ಇದೆ ನಿಮಗೆ ಅದಕ್ಕೆ ಕಾಲೇಜಲ್ಲಿ ಯೂನಿವರ್ಸಿಟಿ ಅನ್ನೋದು ಮೇಯ್ನ್ ಇಂಪಾರ್ಟೆಂಟು ಯಾವುದೇ ಈವೆಂಟ್ ತೊಗೊಳ್ರಿ ಇದೇ ಒಂದೇ ಈವೆಂಟ್ ಅಂತಲ್ಲ ಯಾವುದನ್ನು ತೊಗೊಳ್ರಿ ಖೋ ಖೋ ಕಬಡ್ಡಿ ಥ್ರೋಬಾಲ್ ಯಾವುದನ್ನು ತಗೊಳ್ಳಿ ಎಷ್ಟು ಈವೆಂಟ್ ಇದೆಯೋ ಅದರೊಳಗಡೆ ನೀವು ಯಾವುದನ್ನ ಒಂದು ಈವೆಂಟ್ ತೊಗೊಂಡ್ರೆ ನಿಮ್ಗೆ ಪೊಲೀಸ್ದಾಗ್ಬೋದು ಯಾವುದನ್ನ ಒಂದರಲ್ಲಿ ಸೆಲೆಕ್ಷನ್ ಆಗ್ತೀರಾ ಮೇಯ್ನ್ ಇಂಪಾರ್ಟೆಂಟು ಸ್ಪೋರ್ಟ್ಸ್ ಬಂದಾಗ ಡಿಸಿಪ್ಲಿನ್ ಇಂಪಾರ್ಟೆಂಟ್ ಆಗುತ್ತೆ ಯಾಕಂತ ಹೇಳಿದ್ರೆ ನಾನು ಹೇಳೋದು ಅಷ್ಟೇ ನಿಂತನೇ ನಾನು ಪಿ ಸಿ ಓದಬೇಕಾದ್ರೇ ನಾನು ಸ್ವಲ್ಪ ಪುಷ್ ಮಾಡಿದಷ್ಟೇ ಅವರು ನನ್ನ ಕೋಚು ಬಂದು ಅವರು ಹೈದ್ರಾಬಾದ್ ಅವರು ನಾನು ಒಂದು ಎರಡು ಮೂರು ರೇಸ್ ಮಾತ್ರ ನಾನು ಅಟೆಂಡ್ ಮಾಡಿದ್ದು ಅಷ್ಟೇ ಬೆಂಗಳೂರಲ್ಲೊಂದು ಚೆನ್ನೈಯಲ್ಲೊಂದು ಹೈದ್ರಾಬಾದಲ್ಲಿ ಅವ್ರು ಆಚೆಲಿ ಬಂದು ಬೆಂಗಳೂರಲ್ಲಿ ಏರ್ಫೋರ್ಸಲ್ಲಿ ಕೋಚ್ ಆಗಿದ್ದು ರಿಟೈರ್ಡ್ ಆದಮೇಲೆ ಬೆಂಗಳೂರಿಗೆ ಬಂದ ಮೇಲೆ ಇವಾಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅವರು ನನ್ನ ಕರೆದು ನಾನು ಟ್ರೈನ್ ಅಪ್ ಮಾಡ್ತೀನಿ ನೀನು ಮಾಡ್ತೀಯಾ ಏನು ಬೇಕೋ ನಾನು ನಿನ್ನ ಸಪೋರ್ಟ್ ಮಾಡ್ತೀನಿ ಅಂದಾಗ ನನ್ನಲ್ಲಿದ್ದಿದ್ದು ಒಂದು ಏನಂದರೆ ಡಿಸಿಪ್ಲೀನ್ ಇಂಕ ಇಷ್ಟೊಂದು ನಾನು ಮೇಲೆ ಬಂದೆ ಅಂತೇಳಿ ಆರ್ಡರ್ ಕೊಟ್ಟಿದ್ದು ಅವರೇನೇ ಅದನ್ನ ಹಾರ್ಡ್ ವರ್ಕ್ ನಾನು ಮಾಡಿದ್ದು ನಾನು ಕೋಚ್ ಹತ್ತಿರ ಇರಬೇಕಾದ್ರೆ ಡಿಸಿಂಪ್ಲಿ ಮೇನ್ ಇಂಪಾರ್ಟೆಂಟು ಅದನ್ನು ಮಾತ್ರ ನಾನು ಇದು ಮಾಡ್ತೀನಿ ಅದು ನಾವು ಎಷ್ಟು ಇಡ್ತೀರೋ ಇರ್ತೀರೋ ನಮ್ಮನ್ನು ಅದು ಬರ್ತಾನೆ ಇರುತ್ತೆ ಅದನ್ನು ತಂಡಗಳು ಸಹ ಮುಖ್ಯವಾದ ಪ್ರದರ್ಶನ ನಡೀತಾ ಇದೆ Both yes, please proceed to players. I also request teaching and non-teaching, both. Nadeesh, sir. Nadeesh. Nadeesh, sir, come forward. Thank you. Thank <laughs> you. Next to future build see good effort, guys. For the captain to come forward. Captain. Uh, good afternoon to everyone. Uh, I don't know how to say this, like, much, but thank you for your support. We'll do next better. Time. Runner please good entertainment for all the audience i've been to this college many times and this is the first time i'm coming as uh, supporting my students uh, with uh, students they played very well in the first match i thought that over confidence spoiled the second match and uh, some of the players uh, really one, one of the rider who played extraordinary and i've not seen him in the first match yeah. no, I, I did not see ah, so uh, we did not consider him as much and uh, we thought uh, okay this yeah so they gave him like a suspense yes. so suspense got little bit he, he did not get dignitaries <inaudible> to honor the players so it's not the fault whole... now actually management tournament organized for so, adek ಅದ್ರ ಜೊತೆ ದಿನ ನಾವು ವಿಜಯಶಣ್ಣಾ ಮತ್ತೆ ನದಿಮಣ್ಣ ಪ್ರಾಕ್ಟೀಸ್ ಪಟ್ಟಿದ್ದಕ್ಕೆ ಧನ್ಯವಾದ. ಹಾಗೆ ಈ ಗೌಂಡ್ ನಲ್ಲಿ ನಮ್ಮ गर्ल्स ಬಾಯ್ಸ್ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ ಎಸ್ಪೆಷಲಿ गर्ल्स ಟೀಮ್ ಫಸ್ಟ್ ಮ್ಯಾಚ್ ನೋಡ ಟಫ್ ಅನ್ಸ್ದು ಆದ್ರೆ ನಾವು ಭಯ ಬಿದ್ದಿಲ್ಲ ಕಾನ್ಫಿಡೆನ್ಸ್ ಅಲ್ಲಿ ಆದ್ರಿ ನದಿಮಣ್ಣ ಮತ್ತೆ ವಿಜಯಶಣ್ಣಾ ಅಂತಿದ್ರೋ ಭಯ ಬಿಲ್ಬೇಡಿ ಅಂತ. ಅದೇ ಅದರಿಂದನೇ ನಾವು ಈ ಕಾನ್ಫಿಡೆನ್ಸ್ ಇಂದ ನಾವು ಗೆದ್ದಿರೋದು. ದಿ ಟೀಮ್ ಕೋಚ್ ಇಲ್ಲ

ಎಲ್ರಿಗೂ ನಮಸ್ಕಾರ ಫೋಕಸ್ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹದಿನೆಂಟು ಮತ್ತು ಹತ್ತೊಂಬತ್ತು ಅಕ್ಷರ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜನೆ ಮಾಡಿದ್ವಿ ಸೊ ಈ ಕಾರ್ಯಕ್ರಮಕ್ಕೆ ಸುಮಾರು ಅನೇಕಲ್ ತಾಲೂಕಿನ ಎಲ್ಲ ಕಾಲೇಜುಗಳನ್ನು ಇನ್ವೈಟ್ ಮಾಡಿದ್ವಿ ಸೊ ಅದರಲ್ಲಿ ಬಂದಂತಹ ಸುಮಾರು ಕಾಲೇಜುಗಳ ಪೈಕಿ ಸುರಾನ ಮತ್ತು ಅಕ್ಷರ ಇವೆರಡರ ನಡುವೆ ತೀವ್ರ ಪೈಪೋಟಿ ಪ್ರಾರಂಭವಾಗಿ ಥ್ರೋಬಾಲ್ ಮತ್ತು ಕಬಡ್ಡಿ ಎರಡೂ ಪಂದ್ಯಗಳಲ್ಲಿ ಸುರಾನ ಕಾಲೇಜು ದ್ವಿತೀಯ ಸ್ಥಾನವನ್ನು ಹಂಚಿಕೊಂಡ್ರೆ ಅಕ್ಷರ ತಂಡಗಳು ಪ್ರಥಮ ಸ್ಥಾನವನ್ನು ಹಂಚಿಕೊಂಡಿದ್ದಾವೆ ಈ ಫೋಕಸ್ ಕಾರ್ಯಕ್ರಮ ಸುಮಾರು ಏಳು ಎಂಟು ವರ್ಷಗಳಿಂದಲೂ ಸತತವಾಗಿ ನಮ್ಮ ಅಕ್ಷರ ಕಾಲೇಜಿನಲ್ಲಿ ನಡೀತಾ ಬಂದಿದ್ದು ಇದು ಕ್ರಿಯಾತ್ಮಕವಾಗಿ ಹಾಗೂ ಕ್ರೀಡಾತ್ಮಕವಾಗಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸುವ ಉದ್ದೇಶದಿಂದ ನಮ್ಮ ಆನೇಕಲ್ ತಾಲೂಕಿನ ಸೆಕೆಂಡ್ ಪಿ ಯು ಸಿ ಹಾಗೂ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೋಸ್ಕರ ಮಾಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ ಸೊ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂತಹ ತಾಲೂಕಿನ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಳಿ ವಿದ್ಯಾರ್ಥಿಗಳಿಗೆ ಈ ಮೂಲಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ಇದಕ್ಕೆ ಸಹಕರಿಸಿದಂತಹ ನಮ್ಮ ಟೀಚರ್ಸ್ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಸಮೇತ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಥ್ಯಾಂಕ್ ಯು ಪ್ರಸ್ತುತ ಮೊಬೈಲ್ ರೋಗ ಅಂತಕ್ಕಂಥದ್ದು ಜಾಸ್ತಿ ಆಗಿರೋದ್ರಿಂದ ಮಕ್ಕಳು ಶಾರೀರಿಕವಾಗಿ ತಮ್ಮ ಒಂದು ಆಟಗಳಿಗೆ ಬದಲಾಗಿ ಅವರು ಮಾನಸಿಕವಾಗಿ ಫೋನ್ಗಳಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಇದರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಜಿಮ್ಗಳಿಗೆ ಹೋಗಿ ಹೋದರೆ ನಾವು ಶಾರೀರಿಕವಾಗಿ ಫಿಟ್ ಆಗ್ತೀವಿ ಅಂತಕ್ಕಂಥ ಒಂದು ಮನೋಭಾವ ಜಾಸ್ತಿ ವಯಸ್ಕರಲ್ಲಿ ಜಾಸ್ತಿ ಆಗ್ತಾ ಇರೋದರಿಂದ ಅದನ್ನು ನಾವು ಶಾಲಾ ಕ ಕಾಲೇಜುಗಳಲ್ಲಿ ಮನಸ್ಸಿಗೆ ತುಂಬಬೇಕು ಮಕ್ಕಳಿಗೆ ನಾಟುವಂತೆ ಹೇಳಬೇಕು ಹಾಗೆ ಕ್ರೀಡೆಗಳಲ್ಲಿ ಭಾಗವಹಿಸೋದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು ಬಟ್ ನೀವು ಹೇಳಿದಾಗೆ ಅದು ಕಡಿಮೆನೇ ಆಗ್ತಾ ಇದೆ ಕಡಿಮೆ ಆಗ್ತಾ ಇದೆ ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಇದ್ದೀವಿ ನಾವು ಸಹ ಟೀಚರ್ಸ್ ಆಗಿ ಹಾಗೆ ಸೋತಂತಹ ಮಕ್ಕಳು ಅನ್ನೋದಕ್ಕಿಂತ ಕೆಲವೊಂದು ಅಂಕಗಳಲ್ಲಿ ಅವರು ಹಿಂದುಳಿದಿರ್ತಾರೆ ಸೊ ಅಂತಹ ಮಕ್ಕಳು ಮತ್ತೆ ಮುಂದೆ ಮುಂದಿನ ಆಟಗಳಲ್ಲಿ ಮುಂದಿನ ತಂಡಗಳನ್ನು ಎದುರಿಸಬೇಕಾದ್ರೆ ಅವರೂ ಸಹ ಜಯಶೀಲರಾಗಲಿ ಹಾಗೆ ಕ್ರೀಡಾತ್ಮಕ ಮನೋಭಾವನ ಸದಾ ಬೆಳೆಸ್ಕೊಂಡಿರಲಿ ಅಂತ ಆಶಿಸ್ತೇನೆ ಕ್ರೀಡೆ ಅಂತಕ್ಕಂಥದ್ದು ಹೇಗೆ ಶಾರೀರಿಕವಾಗಿ ಒಬ್ಬ ವ್ಯಕ್ತಿಯ ಆರೋಗ್ಯಕ್ಕೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಹಾಗೆ ಅವರ ಒಂದು ವೈಯಕ್ತಿಕ ವಿಚಾರಗಳಿಗೂ ಸಮೇತ ಅದು ತುಂಬಾ ಸಹಕಾರಿಯಾಗಿದೆ ಏಕೆಂದರೆ ಈಗ ಅವರ ವೈಯಕ್ತಿಕವಾಗಿ ಶಾರೀರಿಕವಾಗಿ ಹೇಗೆ ಮುಂದುವರಿತಾರೋ ಹಾಗೆ ಫಾರ್ ಎಕ್ಸಾಂಪಲ್ ಈಗ ಪೊಲೀಸ್ ಇಲಾಖೆ ಅಂತ ತಗೊಳ್ಬೋದು ರೈಲ್ವೆ ಇಲಾಖೆ ಅಂತ ತಗೋಬೋದು ಅಥವಾ ಆರ್ಮಿ ಅಂತ ತಗೋಬೋದು ಇವುಗಳಲ್ಲೆಲ್ಲ ಕ್ರೀಡೆಯಲ್ಲಿ ಮುಂದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರಿಸರ್ವೇಷನ್ಸ್ ಮೀಸಲಾತಿಗಳನ್ನು ನಾವು ನೋಡ್ತಾ ಹೋಗ್ತೇವೆ ಆ ಮೀಸಲಾತಿ ಗಳ ಮುಖಾಂತರ ಮಕ್ಕಳಿಗೆ ಇಂತಿಷ್ಟು ಸೀಟ್ಗಳು ಅಂತ ಹೇಳಿ ರಿಸರ್ವ್ ಮಾಡಿರ್ತಾರೆ ತನ್ಮೂಲಕ ಮೂಲಕ ಅವರು ಉನ್ನತ ಸ್ಥಾನಗಳಿಗೆ ಹೋಗ್ಬೋದು ಅದರಂತೆ ಅವರು ಜೀವನವೂ ಸಹ ಉತ್ತಮ ರೀತಿಯಲ್ಲಿ ರೂಪುಗೊಳ್ಳೋದಕ್ಕೆ ಸಹಾಯಕವಾಗುತ್ತೆ ಈ ಕ್ರೀಡೆ ಸೆಲ್ಫ್ ಜನನಿ ಐ ಆಮ್ ಫ್ರಮ್ ಫೈನಲ್ ಇಯರ್ ಬಿ ಕಾಮ್ ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ದಟ್ ಅವರ್ ಕಾಲೇಜ್ ಅಕ್ಷರ ಕಾಲೇಜ್ ಮ್ಯಾನೇಜ್ಮೆಂಟ್ ಆಸ್ ಆರ್ಗನೈಸ್ ಫೋಕಸ್ ಟು ಕೆಂಟಿ ಫೈವ್ ಸೊ ಐ ವುಡ್ ಲೈಕ್ ಟು ಟ್ಯಾಂಕ್ ಮೈ ಪ್ರಿನ್ಸಿಪಲ್ ಚೇರ್ಮನ್ ಸರ್ ಆ್ಯಂಡ್ all other my participants in this sports so uh, many co colleges have participated in this event in that i was very happy that uh, surana college gave most tough competition in this and we are also very excited and we also encourage them a lot ಆ್ಯಂಡ್ ಥ್ಯಾಂಕ್ ಯು ಫಾರ್ ದಿಸ್ ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ ನನ್ನ ಹೆಸರು ಸ್ನೇಹ ನಾನು ಮೊದಲನೆಯ ಬಿ ಬಿ ಎಲ್ಲಿ ವಿದ್ಯಾ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ ನನಗೆ ತುಂಬ ಖುಷಿಯಾಗಿದೆ ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷವೂ ಫೋಕಸನ್ನು ಮಾಡ್ತಾ ಇರ್ತಾರೆ ಅದರಲ್ಲಿ ನಮ್ಮ ಬಾಯ್ಸ್ ಗರ್ಲ್ಸ್ ಇರುತ್ತೆ ಅದರಲ್ಲಿ ನಮ್ಮ ಬಾಯ್ಸ್ ಫಸ್ಟು ಗರ್ಲ್ಸ್ ತಂಡ ಇರುತ್ತೆ ಗರ್ಲ್ಸ್ ತಂಡದಲ್ಲಿ ತುಂಬ ಚೆನ್ನಾಗಿ ಆಡಿ ನಾವು ಪ್ರೋತ್ಸಾಹ ನೀಡಿ ತುಂಬ ಚೆನ್ನಾಗಿ ಆಟಾಡ್ಸಿದ ಆಟಾಡಿದ್ದಾರೆ ಹಾಗಾಗಿ ನೆಕ್ಸ್ಟ್ ಇವತ್ತು ಕಬಡ್ಡಿ ಇತ್ತು ಕಬಡ್ಡಿಯಲ್ಲೂ ನಮ್ಮ ನಮ್ಮ ಕಾಲೇಜಿನ ಎಲ್ಲ ಬಾಯ್ಸ್ ತುಂಬ ಚೆನ್ನಾಗಿ ಆಡಿದ್ದಾರೆ ತುಂಬ ತುಂಬ ಖುಷಿ ಆಗ್ತಾ ಇದೆ ನನಗೆ ಇದು ಇಡೀ ಇದೇ ಅವಕಾಶ ಮಾಡಿಕೊಟ್ಟ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದ ಧನ್ಯವಾದಗಳು ಕಾಲೇಜವರು ಮತ್ತು ಬೇರೆ ಕಾಲೇಜವರು ಎಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು ಎಷ್ಟು ಚೆನ್ನಾಗಿ ನಾವು ಎಂಕರೇಜ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರಿ ಮತ್ತು ಅವ್ರಿಗೆಲ್ಲಾರಿಗೂ ನಾನು ಧನ್ಯವಾದ ಹೇಳ್ತೀನಿ ಅವರೆಲ್ಲರೂ ನೆಕ್ಸ್ಟ್ ಫೋಕಸ್ ಮಾಡುವಾಗ ಅವ್ರು ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅವ್ರಿಗೆಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತೀನಿ ನಮಗೆ ಟಫ್ ಫೈಟ್ ಕೊಟ್ಟರು ಆ್ಯಂಡ್ ನಾವು ವಿನ್ ಆದ್ವಿ ಆ್ಯಂಡ್ ಇದು ಈ ಫೋಕಸ್ನ ಆರ್ಗನೈಸ್ ಮಾಡದಿರೋ ಅಕ್ಷರ ಕಾಲೇಜ್ ಡಿಪಾರ್ಟ್ಮೆಂಟ್ಗೆ ಆ್ಯಂಡ್ ಮ್ಯಾನೇಜ್ಮೆಂಟ್ಗೆ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಅಂಡ್ ನನಗಿಶ್ಟ್ ನನಗೆ ಇಷ್ಟು ನಮಗೆ ಇಷ್ಟು ಪ್ರೋತ್ಸಾಹ ಕೊಟ್ಟ ಎಲ್ಲರಿಗೂ ಥ್ಯಾಂಕ್ ಯು ಆ್ಯಂಡ್ ನದೀಮ್ ಸರ್ ಆ್ಯಂಡ್ ದ ಬ್ರಿಜೇಶ್ ಸರ್ ನಮಗೆ ಕೋಚ್ ಆಗಿದ್ರು ಆ್ಯಂಡ್ ಅವ್ರಿಗೂ ಟ ಅವ್ರಿಗೂ ಕೂಡ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಬರೀ ಒಂದು ಲೈಫಲ್ಲಿ ಬರೀ ಸ್ಟಡೀಸೇ ಅಲ್ಲ ಸ್ಪೋರ್ಟ್ಸ್ ಅನ್ನೋದು ಕೂಡ ನಮಗೆ ತುಂಬ ಮುಖ್ಯ ಸ್ಪೋರ್ಟ್ಸಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಆ್ಯಂಡ್ ಎಲ್ಲರೂ ಸ್ಪೋರ್ಟ್ಸ್ನ ನಿಮ್ಮ ಲೈಫಲ್ಲಿ ಅಳ್ವಡ್ಸ್ಕೊಳ್ಳ್ರಿ ಆ್ಯಂಡ್ ಚೆನ್ನಾಗಿ ಆಡಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಸುಮಾರು ಏಳರಿಂದ ಎಂಟು ವರ್ಷಗಳಿಂದ ನಮ್ಮ ಕಾಲೇಜಿನಲ್ಲಿ ಕೇವಲ ಫಲಿತಾಂಶವಲ್ಲದೆ ಸೊ ಆಸಕ್ತಿ ಇರಬೇಕು ಕ್ರೀಡೆಯಲ್ಲಿ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸೋದು ನಮ್ಮ ಕಾಲೇಜಿನ ಸಂಸ್ಥೆಯ ಒಂದು ದೇ ಆಗಿದೆ ಅದರಂತೆ ಸುಮಾರು ಎಂಟು ವರ್ಷಗಳಿಂದ ಪ್ರತಿ ವರ್ಷವೂ ಡಿಗ್ರಿ ಪದವಿ ಮಕ್ಕಳು ಪಿ ಯು ಸಿ ಮಕ್ಕಳಿಗೆ ಫೋಕಸ್ ಎಂಬ ಶೀರ್ಷಿಕೆಡಿಯಲ್ಲಿ ಈ ಕ್ರೀಡೆಯನ್ನು ಆಯೋ ಆಯೋಜಿಸ್ತಾ ಇದ್ದೇವೆ ಇದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಮತ್ತು ಸುತ್ತಮುತ್ತಲಿನ ವಿವಿಧ ಕಾಲೇಜಿನ ಮಕ್ಕಳು ಹಾಜರಾಗಿ ಈ ಕ್ರೀಡೆಯಲ್ಲಿ ಭಾಗವಹಿಸಿರ್ತಾರೆ ಅದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ನಿನ್ನೆ ಮತ್ತು ಇವತ್ತು ಪ್ರಥಮವಾಗಿ ಸ್ಥಾನ ಪಡ್ಕೊಂಡು ಗೆದ್ದಿರ್ತಾರೆ ಸೊ ಅದರಲ್ಲಿ ಮಕ್ ಮಹಿಳೆಯರಿಗೆ ಅಂದರೆ ವಿದ್ಯಾರ್ಥಿನಿಯರಿಗೆ ಥ್ರೋಬಾಲ್ ಕಾಂಪಿಟೇಷನ್ ಇತ್ತು ಹುಡುಗರಿಗೆ ಕಬಡ್ಡಿ ಕಾಂಪಿಟೇಷನ್ ಇತ್ತು ಎರಡೂ ಕ್ರೀಡೆಯಲ್ಲೂ ಸಹ ನಮ್ಮ ಕಾಲೇಜಿನ ಮಕ್ಕಳು ಉತ್ತಮವಾಗಿ ಪ್ರದರ್ಶನ ನೀಡಿ ಗೆಲುವನ್ನು ಸಾಧಿಸಿದ್ದಾರೆ ಸೊ ಎಲ್ಲ ಮಕ್ಕಳಿಗೂ ಮತ್ತು ಇಲ್ಲಿ ಹಾಜರಾಗಿದ್ದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಆ ಕಾಲೇಜಿನ ಸಂಸ್ಥಾಪಕರು ಪ್ರಾಂಶುಪಾಲರಿಗೂ ನನ್ನ ಕಡೆಯಿಂದ ಧನ್ಯವಾದವನ್ನು ಹೇಳ್ತೀನಿ ಥ್ಯಾಂಕ್ ಯು